ನಮಸ್ಕಾರ, ನೀವು ನೋಡ್ತಿದ್ದೀರಾ N T vision. N T vision ಇವತ್ತು ಸ್ಪೆಷಲ್ ಆಗಿ ಒಂದು ನ್ಯೂಸ್ ಅನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನದು ನ್ಯೂಸ್? ಈ ನ್ಯೂಸನ್ನು ಅಪ್ಲೋಡ್ ಮಾಡಬೇಕಾದ್ರೆ ನನಗೆ ತುಂಬ ಬೇಜಾರಾಗ್ತಿದೆ. ಎರಡನೇ ಕಡೆಯಿಂದ ತುಂಬ ಕೋಪನೂ ಬೇರೆ ಬರ್ತಾ ಇದೆ. ಯಾಕೆಂದರೆ ಬರ್ತಾ ಬರ್ತಾ ಸ್ಟೋರಿ ನೋಡ್ತಾ ನೋಡ್ತಾ ನಿಮ್ಗೆ ಗೊತ್ತಾಗುತ್ತೆ. ನಾನಿವತ್ತು ಕಾಸರಗೋಡಿನ ಹೆದ್ದಾರಿ ಬಗ್ಗೆ ಮಾತಾಡ್ತಿದ್ದೀನಿ. ಕಾಸರಗೋಡು ತಲಪ್ಪಾಡಿಯಿಂದ ಈ ಕಡೆ ಕಾಸರಗೋಡಿಗೆ ಬರುವಂಥ ಹೆದ್ದಾರಿ ಬಗ್ಗೆ ಮಾತಾಡ್ತಿರುವಂಥದ್ದು. ಸೊ ತುಂಬ ಒಂದು ಒಳ್ಳೆಯ ವಿಷಯ. ಯಾಕಪ್ಪ ಅಂದರೆ ನ್ಯಾಷನಲ್ ಹೈವೇ ಆಗ್ತಾ ಇದೆ. ಕಾಸರಗೋಡು ಇತ್ತೀಚೆಗೆ ಅಂದರೆ ಬೆಳವಣಿಗೆ ಹೊಂದುವಂಥ ರಾಜ್ಯ ಅಥವಾ ಜಿಲ್ಲೆಗಳಲ್ಲಿ ನಮ್ಮ ಕಾಸರಗೋಡು ಉತ್ತಮ ಜಿಲ್ಲೆ ಅಂತ ಹೇಳ್ಬೋದು. ಪ್ರತಿಯೊಂದಕ್ಕೂ ಕಾಸರಗೋಡು ಉತ್ತಮ, ಅಂದರೆ ಒಳ್ಳೆ ಜನ ಇದ್ದಾರೆ. ಸದ್ಯಕ್ಕೆ ನಾನು ಮ್ಯಾಟ್ರಿಗೆ ಇವತ್ತು ಬರ್ತಾ ಇದ್ದೇನೆ. ಇವತ್ತು ನಾನು ನಿನ್ನೆ ಸಂಜೆ ಕೇಳಿರುವಂಥ ಒಂದು ಬ್ಯಾಡ್ ನ್ಯೂಸ್ ಅಂದರೆ ನಿನ್ನೆ ಸಂಜೆ ಸರಿಯಾದ ಏಳು ಮೂವತ್ತರ ವೇಳೆಗೆ ಅಜಿತ್ ಶೆಟ್ಟಿ, ವಯಸ್ಸು ಮೂವತ್ತ ಎರಡು, ಇವನ ಒಂದು ಸಾವಿನ ಬಗ್ಗೆ ಕೇಳಿದೆ. ಆಕ್ಸಿಡೆಂಟ್ ಆಯಿತು ಅಂತ ಹೇಳ್ಬಿಟ್ಟು. ಸಾಧಾರಣ ಬರ್ತಾ ಇರುತ್ತೆ ಆಕ್ಸಿಡೆಂಟ್ ಆಯಿತು ರೋಡಲ್ಲಿ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇವತ್ತು ಬೆಳಿಗ್ಗೆಗೆ ಅದರ ಟರ್ನ್ ಬೇರೆ ಆಗುತ್ತೆ. ಅದು ಯಾವ ಕಾರಣಕ್ಕೋಸ್ಕರ ಆಗಿದೆ ಅನ್ನೋದನ್ನು ಕೇಳಿದಾಗ ಸ್ವಲ್ಪ ಬೇಜಾರನ ಆಯಿತು, ಹಾಗೂ ಅಧಿಕಾರಿಗಳ ಮೇಲೆ ಸ್ವಲ್ಪ ಕೋಪನೂ ಬಂತು. ಸೊ ಸದ್ಯಕ್ಕೆ ಏನದು ಏನಪ್ಪ ಅಂದರೆ ನ್ಯಾಷನಲ್ ಹೈವೇಯಲ್ಲಿ ಏನಿದು ನಡೀತಿದೆ ಅಂತೇಳಿ ನಾವು ರಿಯಾಲಿಟಿ ಚೆಕ್ಕಿಗೆ ನಾವು ಹೋದ್ವಿ, ಜನರ ಜೊತೆ ಮಾತಾಡಿದ್ವಿ. ಆಗ ಬಂದಿರುವ ಮಾತನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇರುವಂಥದ್ದು. ಏನು ಮಾತು ಬಂತ ಹಾಗಾದರೆ ಸದ್ಯಕ್ಕೆ ಒಂದು ವಿಷುವಲನ್ನು ಪ್ಲೇ ಮಾಡ್ತಾ ಇದ್ದೇನೆ. ಇವತ್ತು ಏನಾಯ್ತು ಅಂತೇಳಿ ಸದ್ಯಕ್ಕೆ ನೋಡ್ಕೊಂಡು ಬನ್ನಿ, ಅದನ್ನು ಮತ್ತೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಕಾಸರಗೋಡು ಕಾಸರಗೋಡು ಸಪ್ತಭಾಷಾ ಸಂಗಮದ ಭೂಮಿ. ಇತ್ತೀಚೆಗೆ ಬಹಳಷ್ಟು ಅಭಿವೃದ್ಧಿ ಹೊಂದಿರುವ ಜಿಲ್ಲೆಯಲ್ಲಿ ಕಾಸರಗೋಡು ಕೂಡ ಒಂದು. ಕಾಸರಗೋಡು ವ್ಯಾಪಾರಕ್ಕೆಂದೇ ಪ್ರತೀತಿ ಪಡೆದಿರುವ ಜಿಲ್ಲೆ. ಕಳೆದ ಎರಡು ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ನ್ಯಾಷನಲ್ ಹೈವೇಗಾಗಿ ಬಹಳಷ್ಟು ಉತ್ತಮ ರೀತಿಯಲ್ಲಿ ಕಾಮಗಾರಿ ಕೆಲಸ ನಡೆಯುತ್ತಿತ್ತು. ಹಾಗೆಯೇ ಫ್ಲೈಓವರ್, ಅಂಡರ್ ಬೈಪಾಸ್ ಕಾಮಗಾರಿ ಸೇರಿದಂತೆ ಇನ್ನಿತರ ಕಾರ್ಯಗಳು ಸುಗಮವಾಗಿ ಸಾಗ್ತಿದೆ. ಆದರೆ ಇತ್ತೀಚೆಗೆ ಕಳಪೆ ಕಾಮಗಾರಿ ನಡೆದಿದ್ದು ಅಲ್ಲಿನ ಜನರಿಗೆ ಮಾರಕವಾಗಿ ಸಂಭವಿಸಿದೆ.
ಆದರೆ ಕಾಮಗಾರಿ ಮಾಡುವ ಶಿಸ್ತು ಇಲ್ಲ.
ನಾನು ಇಲ್ಲಿಗೆ ಬ ಇರುವಾಗ ನನ್ನ ಕಣ್ಣೆದುರೇ ಕಂಡಿದ್ದೇನೆ. ಒಂದು ಸ್ಕೂಟ್ರ್ ಇಲ್ಲಿ ಬಿತ್ತು, ಒಂದು ಸ್ಕೂಟ್ರ್ ಅಲ್ಲಿ ಬಿತ್ತು, ಒಂದು ಅಲ್ಲಿ ಬಿದ್ದಾಗ ಅಲ್ಲಿ ಫ್ಯಾಮಿಲಿ ಅವರದ್ದು.
ಮಹಾ ದುರಂತ. ಹೌದು, ಇದು ಮಹಾ ದುರಂತವೇ ಸರಿ. ಯಾಕಂದ್ರೆ ನ್ಯಾಷನಲ್ ಹೈವೇ ಕಾಮಗಾರಿಯಲ್ಲಿ ಸಿಗ್ನಲ್ಗಳು ಸರಿಯಾಗಿ ಅಳವಡಿಸಿಲ್ಲ. ದಿಕ್ಕುಸೂಚಕ ಫಲಕವನ್ನಂತೂ ಕೇಳಲೇಬೇಡಿ. ಸಿಂಗಲ್ ವೇ ಮತ್ತು ಟೂ ವೇ ಯಾವುದು ಎಂಬ ಸರಿಯಾದ ದಿಕ್ಕು ಸೂಚಕ ಫಲಕವನ್ನು ಅಳವಡಿಸಿಲ್ಲ. ಹೀಗೆ ಹೈವೇ ಕಾಮಗಾರಿಯಲ್ಲಿನ ತೊಂದರೆ ಒಂದಾ ಎರಡ, ಈ ಕಳಪೆ ಕಾಮಗಾರಿಯಿಂದ ಬಂದಿಯೋಡ್ ಕುಂಬಳೆ ದಾರಿಯಲ್ಲಿ ಹಲವು ಅಪಘಾತ ನಡೆಯುತ್ತಿದೆ. ಈಗ ರಾತ್ರಿ ಸಮಯ ಸಂಚಾರ ಅಲ್ಲಿನ ಜನರಿಗೆ ಬಹುದೊಡ್ಡ ಸವಾಲಾಗಿ ಸಂಭವಿಸಿದೆ. ರಾತ್ರಿ ಸಂಚಾರ ಮಾಡುವಾಗ ಸರಿಯಾದ ದಿಕ್ಕು ಸೂಚಕ ಫಲಕ ಇಲ್ಲದೆ ಸಂಚಾರ ದಿನೇ ದಿನೇ ಅಪಘಾತಕ್ಕೆ ಕಾರಣವಾಗ್ತಿದೆ ಎನ್ನುವುದು ಪ್ರಯಾಣಿಕರ ಅಹವಾಲು.
രാത്രിയൊക്കെ ഇതിലെ പോകുമ്പോൾ റോഡിൻ്റെ സൈഡിലൊരു ഡിവൈഡറൊന്നുമില്ല ഇങ്ങോട്ട്. അപ്പോൾ നമുക്ക് ഏത് സൈഡിലാണ് പോകണം ഏത് സൈഡിലാണ് വരണമെന്നൊന്നും മനസ്സിലാവലില്ല. അതുകൊണ്ടാണ് കൂടുതൽ ആക്സിഡൻറ്റ് വരുന്നത് ഇങ്ങോട്ടെല്ലാം.
ಆ ಮಂಗಳೂರು ಮತ್ತು ಅದೇ ರೀತಿ ಕೇರಳದ ಮುಖ್ಯವಾದಂಥ ಪಟ್ಟಣಗಳನ್ನು ಪ್ರವೇಶ ಮಾಡುವಂಥ ರಸ್ತೆಗಳು ಇದು. ಅಂಥ ರಸ್ತೆಯಲ್ಲಿ ರಾತ್ರಿ ಹಗಲು ವಾಹನಗಳು ಸಂಚರಿಸ್ತಾ ಇರುವಂಥ ಸಂದರ್ಭದಲ್ಲಿ ನಾಗರಿಕರಿಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಅವರು ಕೊಡಬೇಕು. ಈಗ ನೋ ಎಂಟ್ರಿ ಅಂತ ಬರೆದಿದ್ದಾರೆ, ಅದಕ್ಕೊಂದು ರಿಫ್ಲೆಕ್ಟರ್ ಅಂದರೆ ಪ್ರತಿಫಲನ ಇರುವಂಥ ವಸ್ತುಗಳನ್ನು ಅಲ್ಲಿ ಉಪಯೋಗಿಸಿಕೊಳ್ಬೇಕಾಗಿದೆ. ಮತ್ತು ರೋಡ್ ಕ್ಲೋಸ್ಡ್, ರೋಡ್ ಕ್ಲೋಸ್ಡ್ ಅಂದರೆ ನಮಗೊಂದು ಐವತ್ತು ಮೀಟರ್ ಮುಂಭಾಗದಲ್ಲಿ ಅದು ಕಾಣಸಿಗ್ಬೇಕು. ನಮಗೆ ವಾಹನ ಚಾಲಕನಿಗೆ ಒಂದು ಐವತ್ತು ಮೀಟರ್ ಮುಂಭಾಗದಲ್ಲಿ ಸಿಕ್ಕಿದರೆ ಅದರ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಆಗ್ತದೆ. ಅದಲ್ಲದೆ ಇವರು ರೋಡನ್ನು ಕ್ಲೋಸ್ಡ್ ಅಂತ ಹೇಳಿದ ತಕ್ಷಣ ಒಂದು ಮೂರು ಕಲ್ಲಿನ ಪೀಸ್ ಇಟ್ಟರೆ ಸಾಕಾಗುವುದಿಲ್ಲ, ಅದನ್ನು ಕಂಪ್ಲೀಟ್ ಅವರು ಕ್ಲೋಸ್ ಮಾಡಿರಬೇಕು, ಕಂಪ್ಲೀಟ್ ಬಂದ್ ಮಾಡಿರಬೇಕು. ಹಾಗಿರುವಾಗ ಅದರ ಒಳಗೆ ನಮಗೆ ಪಾಸ್ ಆಗಲಿಕ್ಕೆ ಆಗುವುದಿಲ್ಲ.
ಕಳೆದ ವಾರ ಕುಂಬಳೆಯ ಅರಿಕಾಡಿಯಲ್ಲಿ ಆಸ್ಕರ್ ಕುಡಿಯಂ ಎಂಬ ಇಪ್ಪತ್ನಾಲ್ಕು ವರ್ಷದ ಯುವಕ ದಿಕ್ಕು ಸೂಚನೆ ಸರಿಯಾದ ರೀತಿ ಇರದೆ ಡಿವೈಡರ್ಗೆ ಡಿಕ್ಕಿ ಹೊಡೆದು ಬೈಕ್ನಿಂದ ಬೀಳುತ್ತಾನೆ. ನಂತರ ಹಿಂದಿನಿಂದ ಬರುತ್ತಿದ್ದ ಲಾರಿ ಆತನ ಮೇಲೆ ಹರಿದು ಯುವಕನ ಪ್ರಾಣ ಪಕ್ಷಿ ಸ್ಥಳದಲ್ಲೇ ಹಾರಿ ಹೋಗಿದೆ. ಆಸ್ಕರ್ ಒಬ್ಬ ಬಡ ಕುಟುಂಬದಿಂದ ಬಂದ ಯುವಕನಾಗಿದ್ದು ಕ್ರಿಕೆಟ್ ಆಡಿ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು ತನ್ನ ಪಾಡಿಗೆ ತಾನು ಜೀವನ ಸಾಗಿಸುತ್ತಿದ್ದ. ಆದರೆ ಮಗನ ಸಾವಿನಿಂದ ಕುಟುಂಬಕ್ಕೆ ಈಗ ದಿಕ್ಕೇ ತೋಚದಂತಾಗಿದೆ.
ಅಷ್ಟು ಇದಾಗ್ತಾ ಇರಲಿಲ್ಲ. ಮತ್ತು ಇಲ್ಲೆಲ್ಲ ಫುಲ್ಲು ಲೈಟು ಇಲ್ಲ, ಮತ್ತು ಡಿವೈಡ್ರ್ ಅದೇ ಸೇಮ್ ಕಲರ್ ಇದೆ ನೋಡಿ. ಸ್ವಲ್ಪ ರೆಡ್ ಇದ್ದಿದ್ದರೆ ಏನೋ ಗೊತ್ತಾಗ್ತಿತ್ತೇನೋ. ಇದು ಸ್ಪೀಡ್ ಬರುವಾಗ ಅದು ಆಕ್ಸಿಡೆಂಟ್ ಆಗೋದು ಗ್ಯಾರಂಟಿ ಆಕ್ಸಿಡೆಂಟ್ ಆಗೋದು. ಇನ್ನೂ ಇನ್ನೂ ಆಕ್ಸಿಡೆಂಟ್ ಆಗ್ಬೋದು. ಇದಕ್ಕೆ ಕ್ರಮ ತೆಗೆದುಕೊಳ್ಳಲೇಬೇಕು, ಇಲ್ಲ.
ಇದು ಆಸ್ಕರ್ ಕಥೆಯಾದ್ರೆ ಸೋಮವಾರ ಅಜಿತ್ ಶೆಟ್ಟಿ ಎಂಬುವರು ಸಂಚರಿಸುವಾಗ ದಿಕ್ಕು ಸೂಚಕ ಫಲಕವಿಲ್ಲದೆ ಡಿವೈಡರ್ಗೆ ಡಿಕ್ಕಿ ಹೊಡೆದು ಪ್ರಾಣ ಬಿಟ್ಟಿದ್ದಾರೆ. ಅಜಿತ್ ಮೂವತ್ತೆರಡು ವರ್ಷದವರಾಗಿದ್ದು ಎರಡು ವರ್ಷದ ಹಿಂದಷ್ಟೇ ಮದುವೆಯಾಗಿದ್ರು.
ಅವ ಉದ್ಯೋಗ ದುಬೈಯಲ್ಲಿ ಉದ್ಯೋಗ, ಕತ್ತರ್ನಲ್ಲಿ ಉದ್ಯೋಗದಲ್ಲಿರೋದು. ಸಣ್ಣ ವಯಸ್ಸಿನವ, ಮೂವತ್ತೆರಡು ವರ್ಷ ಅದು, ಒಂದು ಒಂದೂವರೆ ವರ್ಷ ಆಗಿ ಮದುವೆ ಆದ್ದು. ಈಗ ಮೊನ್ನೆ ನಿನ್ನೆಲ್ಲ ಮೊನ್ನೆ ಸೀಮಂತ ಇತ್ತು, ಸೀಮಂತಕ್ಕಾಗಿ ಬಂದದ್ದವ. ಒಂದು ದಿವಸ ರಜೆ ತೆಗೆ ಎರಡು ದಿವಸ ರಜೆ ತೆಗೆದು ನಾಡ್ದು ಹೋಗುವವನು. ಸೀಮಂತ ಮುಗಿಸಿ ನಿನ್ನೆ ಈ ಥರ ಆಯಿತು. ಈಗ ಅವನ ಮನೆಗೆ ಯಾರು ಕೇಳುವವರು ಯಾರು? ಮೊನ್ನೆ ಇಲ್ಲಿ ಒಂದಾಯಿತು, ಕ್ರಿಕೆಟ್ ಪ್ಲೇಯರ್, ಅತ್ಯುತ್ತಮವಾದ ಕ್ರಿಕೆಟ್ ಪ್ಲೇಯರ್ ಅವನದ್ದು ಅಲ್ಲಿ ಒಂದು, ಅದು ಕೂಡ ಡಿವೈಡ್ರಿಗೆ ಹೊಡೆದು ಬೆ ಇನ್ನೊಂದು ಗಾಡಿಗೆ ಹೊಡೆದವು. ಆ ಡಿವೈಡ್ನ ಇದು ಕಾಣದ ಕಾರಣವೇ ಆ ಡಿವೈಡ್ರಿಗೆ ಹೊಡೆದದ್ದು. ಹಾಗಾಗಿ ಇದನ್ನೊಂದು ಕಾಮಗಾರಿಯ ವಿಷಯವನ್ನು ಸರಿಯಾಗಿ ನಡೆಸಬೇಕಂತೇಳಿ ನಮ್ಮದೊಂದು ಮನವಿ.
ವಿದೇಶದಲ್ಲಿ ಕೆಲಸ ಮಾಡಿಕೊಂಡಿದ್ದ ಈತ ಹೆಂಡತಿಯ ಸೀಮಂತಕ್ಕೆಂದು ಶನಿವಾರ ಊರಿಗೆ ಬಂದಿದ್ರು. ಭಾನುವಾರ ಸೀಮಂತ ಕಾರ್ಯಕ್ರಮ ಕೂಡ ಅದ್ಧೂರಿಯಾಗಿ ಮುಗಿಸಿದ್ರು.
ಸೀತಾ ಸೀಮಂತಂ.
ಆದರೆ ಸೋಮವಾರ ಅಜಿತ್ ಬಾಳಲ್ಲಿ ವಿಧಿಯಾಟ ಬೇರೆಯೇ ಇತ್ತು. ಅಜಿತ್ ಅಪಘಾತದಲ್ಲಿ ಇಹಲೋಕವನ್ನೇ ತ್ಯಜಿಸಿದ್ದಾರೆ. ಇನ್ನು ಅಜಿತ್ ಪತ್ನಿ ತುಂಬು ಗರ್ಭಿಣಿಯಾಗಿದ್ದು ಅವರ ರೋಧನೆ ಹೇಳತೀರದಾಗಿದೆ.
ಬಿಟ್ಟೋಗ್ಬೇಡ ನನ್ನ,
ನನ್ನ ಹೊಟ್ಟೆಯಲ್ಲಿರುವ ಕಂದಮ್ಮನ ಬಾಳಿಗೆ ಇನ್ನು ಗತಿಯಾರು ಎಂದು ಭೂಮಿ ಬಾಯ್ಬಿರಿಯುವಂತೆ ಅಳುವ ಸನ್ನಿವೇಶ ಎಂಥವರ ಹೃದಯವನ್ನು ಒಮ್ಮೆಗೆ ನಡುಗಿಸಿ ಬಿಡುತ್ತದೆ.
ಬಿಟ್ಟೋಗ್ಬೇಡ ನನ್ನ, ಬಿಟ್ಟೋಗ್ಬೇಡ.
ಇನ್ನು ಕಾಸರಗೋಡು ಸಂಸದರಿಗೆ ಮಾಹಿತಿ ಮುಟ್ಟಿಸಿದ್ರೆ ಹೈವೇ ಕಾಮಗಾರಿ ನಡೆಯುವಾಗ ಇದೆಲ್ಲ ಮಾಮೂಲಿ ಎಂಬ ಅಸಡ್ಡೆಯ ಮಾತುಗಳನ್ನಾಡಿದ್ದಾರೆ.
ആ പറയൂ.
സാറേ, നമ്മ ആരിക്കാടില് ഇന്നലെ ഒരു സംഭവം നടന്നു. ഇന്ന് ഇന്നലെ മുന്നേ രണ്ട് ദിവസം ഒരു ആക്സിഡന്റ് ആണ്.
ആ ആ
ഹൈവേയിൽ വെച്ചിട്ടാണ് ആക്സിഡന്റ്. പറഞ്ഞങ്ങ് ആൾക്കാർ പറയുന്നുണ്ട് എന്താ പറഞ്ഞങ്ങ് ഹൈവേ വർക്ക് എടുക്കുമ്പോ കറക്റ്റ് ആയിട്ട് ഡിവൈഡർ വെക്കുന്നില്ല, സിഗ്നൽ വെക്കുന്നില്ല, റിഫ്ലക്ടർ വെക്കുന്നില്ല.
ആ
ഈ എല്ലാ സംഭവത്തിലാണ് ആക്സിഡന്റ് അവിടെ നടക്കുന്നത്. പറഞ്ഞെങ്കിൽ നൈറ്റ് നമുക്ക് സിഗ്നൽ ഇല്ലാത്ത കറക്റ്റ് ഇല്ലാന്ന് അറിഞ്ഞിട്ട് കാരണം ആൾക്കാരെ പരാതിയാണ്.
നാഷണൽ ഹൈവേയുടെ പണി തീർന്നെങ്കിലല്ല ഇതെല്ലാം വെക്കാൻ പറ്റത്തുള്ളൂ. ലൈറ്റും ഇതൊക്കെ അത് തീർന്നുമ്പോഴല്ലേ വരത്തുള്ളൂ.
അതല്ല സാറേ, നമുക്കിപ്പോ ഒരു ഡിവൈഡർ ഉണ്ടാവല്ലോ. അപ്പൊ എന്തെന്ന് പറഞ്ഞെങ്കിൽ ലെഫ്റ്റിലേക്ക് റൈറ്റിലേക്ക് ടർൺ ആയിക്കോന്ന് പറഞ്ഞിട്ട് ഒരു ഡിവൈഡർ വെക്കണല്ലോ. ഇപ്പൊ നമ്മളിപ്പോ കാസർഗോഡ് ആൾക്കാർ മാത്രല്ലല്ലോ വരുന്നത്, അവിടെ നല്ല ആൾക്കാർ വരുന്നുണ്ട്.
ആ
അപ്പൊ
ഞാൻ നിങ്ങളോട് പറഞ്ഞ മനസ്സിലായില്ലേ? നാഷണൽ ഹൈവേയില് അതിന്റെ പണി തീർന്നെങ്കിലല്ലേ ഈ ഡിവൈഡറും ഇതൊക്കെ വരുവുള്ളൂ, ലൈറ്റെല്ലാം വരുവുള്ളൂ.
ഉം.
ഹൈവേ ഉദ്ഘാടനം ചെയ്യുമ്പോഴല്ലേ വരുവുള്ളൂ.
ಈಗ ಜನರೇ ಇದಕ್ಕೆ ಬುದ್ಧಿ ಕಲಿಸಬೇಕಾಗಿದೆ. ನಾಳೆ ನಮಗೂ ಈ ಪರಿಸ್ಥಿತಿ ಬರಬಹುದು ಎಂಬ ತಿಳುವಳಿಕೆ ಬರಬೇಕಿದೆ. ಇನ್ನಾದ್ರೂ ಜನರು ಸಂಚರಿಸುವಾಗ ಎಚ್ಚರ, ಎಚ್ಚರ, ಎಚ್ಚರ.
ನ್ಯಾಷನಲ್ ಹೈವೇಯಲ್ಲಿ ತುಂಬಾ ಆಕ್ಸಿಡೆಂಟ್ ಆಗುತ್ತೆ, ಖಂಡಿತ ಆಗುತ್ತೆ. ಆದರೆ ಅವರವರ ತಪ್ಪಿಂದ ಆದರೆ ಅದಕ್ಕೆ ಜವಾಬ್ದಾರಿಗಳು ನಮ್ಮ ಅಧಿಕಾರಿಗಳು ಅಲ್ಲ, ನಮ್ಮ ಸರ್ಕಾರನೂ ಅಲ್ಲ. ಆದರೆ ಈ ಥರ ಆಕ್ಸಿಡೆಂಟ್ ಆದರೆ ಡಿವೈಡರ್, ನ್ಯಾಷನಲ್ ಹೈವೇಲಿ ಸರಿ ಸರಿಯಾದ ರೀತಿಯಲ್ಲಿ ಡಿವೈಡರ್ ಇಟ್ಟಿಲ್ಲ, ಸಿಗ್ನಲ್ಸ್ಗಳು ಸರಿಯಾದ ರೀತಿಯಲ್ಲಿ ಕೊಟ್ಟಿಲ್ಲ, ಅಥವಾ ಇನ್ನಿತರದೆಲ್ಲ ಸರಿಯಾದ ರೀತಿಯಲ್ಲಿ ಕೊಟ್ಟಿಲ್ಲ ಅನ್ನೋದಾಗ ಅದಕ್ಕೆ ಜವಾಬ್ದಾರಿ ಬರುವಂಥದ್ದು ನಿಮ್ಮಂಥವರು. ನಾವು ನಿಮ್ಮಲ್ಲೇ ಕೇಳಬೇಕಾಗುತ್ತೆ. ಯಾಕಪ್ಪ ಅಂದರೆ ನಮ್ಗೆ ಬೇರೆ ಯಾರೂ ಇಲ್ಲ, ನಮ್ಗೆ ಬೇರೆ ಬೇರೆ ಯಾರು ಗೊತ್ತಿಲ್ಲ. ಯಾಕೆಂದರೆ ಎಂ ಪಿ ಅಂತ ಕಲಿಸಿರುವಂಥದ್ದು ನಿಮ್ಮನ್ನು, ಜನಪ್ರತಿನಿಧಿ ಪ್ರತಿನಿಧಿ ಅಂತ ಕಲಿಸಿರುವುದು ನಿಮ್ಮನ್ನು.
ನಿಮ್ಮಲ್ಲೇ ಕೇಳಬೇಕಾಗುತ್ತೆ ಸರ್ ನಾನು, ಅಥವಾ ನಾವು ಜನರು ನಿಮ್ಮಲ್ಲೇ ಕೇಳಬೇಕಾಗುತ್ತೆ ಜನರು. ಸರ್, ಈ ಥರ ಕಷ್ಟ ಇದೆ, ಈ ಥರ ಸಿಗ್ನಲ್ ಅವರನ್ನು ಸಿಗ್ನಲ್ ಕೊಟ್ಟಿಲ್ಲ ಅವರು, ಹೈವೇಯಲ್ಲಿ ಸರಿಯಾದ ರೀತಿಯಲ್ಲಿ ಡಿವೈಡರ್ ಇಲ್ಲ, ಸರಿಯಾದ ರೀತಿಯಲ್ಲಿ ದಿಕ್ಸೂಚನೆ ಇಲ್ಲ, ಸರಿಯಾದ ರೀತಿಯಲ್ಲಿ ರಿಫ್ಲೆಕ್ಟರ್ಸ್ ಇಲ್ಲ. ಒಂದು ಬಂದಿಯೋಡಲ್ಲಿ ಅಥವಾ ಇನ್ನಿತರ ಕಡೆಯಲ್ಲಿ ಒಂದು ನೋಡಿದೆ, ಸಿಗ್ನಲೇ ಇಲ್ಲ, ಡೈರೆಕ್ಟಾಗಿ ಒಂದು ಕಟ್ ಕೊಟ್ಬಿಟ್ಟಿದ್ದಾರೆ ಅಲ್ಲಿ. ದೊಡ್ಡ ದೊಡ್ಡ ಸಿಮೆಂಟ್ನ ಡಿವೈಡರ್ ದೊಡ್ಡ ದೊಡ್ಡದು ಹೈವೇ ನಡುವಲ್ಲೇ ಇದೆ, ಯಾಕೆ ಇಟ್ಟಿದ್ದಾರೆ? ಸ್ವಲ್ಪ ಆ ಕಡೆ ಹೋದ್ರೆ ದೊಡ್ಡ ಹೊಂಡ ಇದೆ, ಸಿಗ್ನಲ್ ಇಲ್ಲ, ಅಲ್ಲಿ ಡಿವೈಡರ್ ಇಟ್ಟಿಲ್ಲ. ಜನರ ಪ್ರಾಣ ತೆಗಿಯೋಕ್ಕೆ ಅಂತೇಳಿ ನ್ಯಾಷನಲ್ ಹೈವೇ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ದಯವಿಟ್ಟು ನನ್ನದು ಮಾತು ಸ್ವಲ್ಪ ಇವತ್ತು ಹರಟಿರ್ಬೋದು, ಕ್ಷಮಾಪಣೆ ಇರಲಿ. ಆದರೆ ಆ ಒಂದು ಎರಡು ಕುಟುಂಬಕ್ಕೆ ಆಗಿರುವಂಥ ನಷ್ಟ ನನ್ನನ್ನು ಇವತ್ತು ಮಾತಾಡ್ತಾ ಇದೆ. ನಾನು ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಸೌಂಡ್ ಜಾಸ್ತಿ ಮಾಡ್ತಾ ಇದ್ದೀನಿ ಸರ್. ನಮ್ಮ ಫ್ಯಾಮಿಲಿಗೆ ಇದೇ ಗತಿ ಅಂದರೆ ಇನ್ಕ್ಲೂಡಿಂಗ್ ಎಲ್ಲರೂ ಇದೇ ಗತಿ ಬರ್ತಾ ಇದ್ರೆ ನಾವು ಮಾತಾಡ್ತೀವಿ, ನಮಗೂ ಒಳಗಡೆಯಿಂದ ಕೋಪ ಇರುತ್ತೆ. ಸರ್ಕಾರ, ಅಧಿಕಾರಿಗಳು, ಜನರು, ಮುಖ್ಯವಾಗಿ ಜನರು ಅರ್ಥ ಮಾಡಬೇಕು. ಅರ್ಥ ಮಾಡಿಬಿಟ್ಟು ಇದನ್ನು ಸರಿಯಾದ ರೀತಿಯಲ್ಲಿ ಪಾಲಿಸಿ. ಮತ್ತೊಮ್ಮೆ ಅಜಿತ್ ಶೆಟ್ಟಿ ಮತ್ತು ಅವರ ಫ್ಯಾಮಿಲಿಗೆ, ಅಜಿತ್ ಶೆಟ್ಟಿ ಇವರ ಒಂದು ಅಗಲಿಕೆಯ ಭಾರವನ್ನು ಅವರ ಫ್ಯಾಮಿಲಿಗೆ ದೇವರು ಕರುಣಿಸಲಿ ಅಂತ ನಾನು ಬೇಡ್ಕೊಳ್ತೀನಿ. ಖಂಡಿತವಾಗ್ಲೂ ತುಂಬ ಹೆವಿ ದುಃಖ ಇಲ್ಲಿಂದಲೇ ನನಗೆ ಆಗ್ತಾಯಿದೆ. ಯಾಕೆಂದರೆ ಆ ಸಿಚುವೇಶನ್, ಗರ್ಭಿಣಿ, ನಿನ್ನೆ ಅಷ್ಟೇ ಸೀಮಂತ ಆಯಿತು, ಇವತ್ತು ನೋಡಿದರೆ ಅವ ಗಂಡನೇ ಇಲ್ಲ, ಹೆಂಡತಿಯ ಪರಿಸ್ಥಿತಿಯನ್ನು ನೀವು ಒಂದ್ಸಲ ಅರ್ಥ ಮಾಡ್ಕೊಳ್ಳಿ. ಎರಡನೇದಾಗಿ ಫ್ಯಾಮಿಲಿ ಫ್ಯಾ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ. ಥಿಂಕ್ ಒಂದ ಎರಡೇನು ಮೂರು ಜನ ಮಕ್ಕಳು, ಅದರ ಬಗ್ಗೆ ನಾನು ಮಾಡೋಕ್ಕೆ ಹೋಗಿಲ್ಲ. ಅವ್ರ ಮನೆಗೆ ವಿಷಲ್ ತೆಗಿಬೇಕಂತ ಇತ್ತು ನನಗೆ, ಬಟ್ ನನಗಿಷ್ಟ ಆಗಿಲ್ಲ ಅದನ್ನು ನಿಮ್ಮ ಮುಂದೆ ತೋರಿಸ್ಲಿಕ್ಕೆ. ಯಾಕೆಂದರೆ ಮತ್ತೆ ಅದನ್ನು ತೋರಿಸಿ ಅಲ್ಲಿ ಕಿರುಚಾಟ, ನಾನು ಹೋಗಿದ್ದೆ ಒಂದ್ಸಲ ಭೇಟಿ ನೀಡಿದ್ದೆ, ಕಿರುಚಾಟ ನಿಮ್ಗೆ ಎಲ್ಲಿ ಅದನ್ನು ತುಂಬ ಭಾರ ಆಗುತ್ತೆ, ಮನಸ್ಸು ತುಂಬ ಭಾರ ಆಗುತ್ತೆ ಅದನ್ನು ನಿಮ್ಮ ಮುಂದೆ ಇಡೋಕ್ಕೆ. ಜನರಿಗೆ ಅರ್ಥ ಆಗುತ್ತೆ. I think ನೋಡ್ ನನ್ನ ಎನ್ ಟಿ ವಿಷನ್ ನೋಡುವಂಥ ಎಲ್ಲ ವೀಕ್ಷಕರಿಗೆ ಅರ್ಥ ಆಗುತ್ತೆ ಅಂತ ತಿಳ್ಕೊಳ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ತುಂಬ ಕೋಪ ಯಾಕೆ, ತುಂಬ ನೋವು ಯಾಕೆ ಅಂತ ನಿಮ್ಗೆ ಈಗ ಅರ್ಥ ಆಗಿರ್ಬೋದು. ಸೊ ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ, ನ್ಯಾಷನಲ್ ಹೈವೇ ಒಂದು ಜಿಲ್ಲೆಗೆ ಪೂರಕವಾಗಿರಬೇಕು. ಆದರೆ ನ್ಯಾಷನಲ್ ಹೈವೇ ಹೆದ್ದಾರಿ ಮಹಾಮಾರಿಯಾಗಿ ನಮ್ಮ ಮೇಲೆ ಬರಬಾರ್ದು. ಹೆದ್ದಾರಿ ಹೆದ್ದಾರಿಯ ರೀತಿಯಲ್ಲಿ ಪಾಸಾಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಒಂದು ವೇಳೆ ನಿಮ್ಮ ಅನಿಸಿಕೆ ಇದ್ದರೆ ಈ ನ್ಯಾಷನಲ್ ಹೈವೇಯಲ್ಲಿ ಎಷ್ಟು ತೊಂದರೆ ಇದೆ ಮತ್ತು ಈ ನ್ಯಾಷನಲ್ ಹೈವೇಯಲ್ಲಿ ನೀವು ಒಂದು ವೇಳೆ ಸಂಚಾರ ಮಾಡಿದರೆ, ತಲಪಾಡಿಯಿಂದ ಕಾಸರಗೋಡಿಗೆ ಸಂಚಾರ ಮಾಡುವಂಥ ನ್ಯಾಷನಲ್ ಹೈವೇಯಲ್ಲಿ ಸಂಚಾರ ಮಾಡಿದರೆ ಅದು ನಿಮಗೆ ಯಾವ ರೀತಿಯ ಅನುಭವವನ್ನು ಕೊಟ್ಟಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮುಖಾಂತರ ದಯವಿಟ್ಟು ಪ್ರತಿಯೊಬ್ಬರು ತಿಳಿಸಿ. ಆಗ ನಮ್ಮ ಎಂ ಪಿ ಅವರಿಗೆ ಮತ್ತು ನಮ್ಮ ಎಮ್ ಎಲ್ ಎ ಅವರಿಗೆ ಅರ್ಥ ಆಗುತ್ತೆ ಮತ್ತು ಜನಸಾಮಾನ್ಯರಿಗೂ ಅರ್ಥ ಆಗುತ್ತೆ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಬೇಕು. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಇದನ್ನು ನಿಮ್ಮ ಫ್ರೆಂಡ್ಸ್ ಅವರಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ತಪ್ಪದೆ ಕಮೆಂಟನ್ನು ಮಾತ್ರ ಪ್ರತಿಯೊಬ್ಬರು ತಿಳಿಸಿ. ಇವತ್ತಾಗಿರುವಂತಹ ಅಜಿತ್ ಫ್ಯಾಮಿಲಿಗಾಗಿರುವಂತಹ ಒಂದು ನೋವು ಇನ್ನು ಯಾವುದೇ ಫ್ಯಾಮಿಲಿಗೆ ಅಥವಾ ಅಕ್ಸರ್ ಫ್ಯಾಮಿಲಿಗೆ ಬಂದಿರುವಂಥ ನೋವು ಇನ್ನು ಮುಂದೆ ಯಾವುದೇ ಫ್ಯಾಮಿಲಿಗೆ ಬರಲೇಬಾರ್ದು. ಅದಕ್ಕೋಸ್ಕರ ನಾನು ಈ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು. ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ, ಇದನ್ನು ಜನರೇ ತೀರ್ಮಾನ ಮಾಡಲಿ. ಓಕೆ, ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಶೇಷ ಕಾರ್ಯಕ್ರಮದ ಜೊತೆ ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ. ಕಾಸರಗೋಡಿಂದ ತಲಪಾಡಿಗೆ ಹೋಗುವಂಥ ಎಲ್ಲ ಪ್ರಯಾಣಿಕರು ತುಂಬ ಹುಷಾರಾಗಿ ಡ್ರೈವಿಂಗ್ ಮಾಡಿ. ರಾತ್ರಿ ಅಂತೂ ಹೋಗುವಾಗ ತುಂಬ ಎಚ್ಚರಿಕೆಯಿಂದ ಹೋಗಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. Children, take care, bye.